ಹಲೋ, ಹಾಯ್, ನಮಸ್ಕಾರ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಆಸೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ. ಈ ಕಡೆ ಎಲ್ಲರ ಮನೆಯಲ್ಲೂ ಕಿತ್ತಾಡೋ ಥರ ಇವರು ಕೂಡ ಕಿತ್ತಾಡ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ಎಲ್ಲರೂ ಅಂದರೆ ಅಣ್ಣ ತಮ್ಮಂದಿರು ಜಾಸ್ತಿ ಇದ್ದಾಗ ಹೇಗೆ ಒಬ್ಬರ ಮಧ್ಯೆ ಒಬ್ಬರು ಹೊಂದಾಣಿಕೆ ಇರಲ್ಲ, ಹಾಗೆ ಹೊಂದಾಣಿಕೆ ಮಾಡಿಕೊಂಡು ಹೇಗೆ ಬದುಕೋದು ಅಂತ ಈ ಇದರಲ್ಲಿ ತೋರಿಸಿದ್ದಾರೆ ಅಂತಲೇ ಹೇಳ್ಬೋದು. ಈ ಕಡೆ ಇವಳು ಮೀನಾ ಅಳ್ತಾ ಇರ್ತಾಳೆ. ಹಾಗೆ ಈ ಕಡೆ ಇವ್ರು ಬಂದ್ಬಿಟ್ಟು ಶಾಂತಿ ಬಂದ್ಬಿಟ್ಟು ಏನೋ ಏನೇ ಹೇಳ್ದ ನಿನ್ನ ಗಂಡಂಗೆ ಬರಕ್ಕೆ ಹೇಳ್ದ, ರೂಮ್ ಬೀಗ ಹಾಕೊಂಡು ಹೋದ್ರೆ ಇವಾಗ ಏನು Shruthi ಬಂದ್ಬಿಡ್ತಾಳೆ, Shruthi ಬಂದು ನೋಡಿದ್ರೆ ಬೀಗ ಹಾಕೊಂಡಿದ್ದಾರಲ್ಲ ಅಂತ ಬೇಜಾರು ಮಾಡ್ಕೊತಾಳೆ ಅವಳು, ಹೇಳು ಬೇಗ ಹೇಳ್ದ ಅಂತ ಹೇಳಿದಾಗ ಹ್ಞೂ ಅತ್ತೆ ಹೇಳ್ದೆ, ಬರ್ತಾ ಇದ್ದಾರಂತೆ ಬರ್ತಾರಂತೆ ಅಂತ ಹೇಳ್ತಾಳೆ. ಓ ಇಷ್ಟೊತ್ತು ಫೋನ್ ಎತ್ತುತ್ತಾ ಇಲ್ಲ, ಫೋನ್ ತೆಗಿತಾ ಇಲ್ಲ ಅಂತ ಏನೇನೋ ನೆಪ ಹೇಳಿದೆ, ಇವಾಗ ನೋಡಿದ್ರೆ ಬರ್ತಾ ಇದ್ದಾರೆ ಅಂತ ಹೇಳ್ತಾ ಇದೀಯಾ, ಮಳ್ಳಿ ಮಳ್ಳಿ ನೀನು ಅಂತ ಹೇಳ್ಬಿಟ್ಟು ಬೈತಾರೆ ಅವ್ರಿಗೆ. ಏನತ್ತೆ ನೀವು ಬರ್ತಾ ಇದ್ದಾರೆ ಅಂತ ಹೇಳಿದ್ನಲ್ಲ, ನನಗೇನು ಗೊತ್ತು ಅವ್ರು ಫೋನ್ ಎತ್ತದೇ ಇರೋದಕ್ಕೆ ನಾನೇನು ಮಾಡೋಕ್ಕಾಗುತ್ತೆ, ಇವಾಗ ಎತ್ತಿದ್ದಾರೆ ಹೇಳಿದ್ದೀನಿ ಬರ್ತಾ ಇದ್ದಾರಂತೆ ಇರಿ ಅಂತ ಹೇಳಿದಾಗ ಸರಿ ಆಯಿತು ಬಿಡು ಬರಲಿ, ನೀನು ಮಳ್ಳಿ ಬಿಡಮ್ಮ ನಿನ್ಗೇನು ಹೇಳೋಕ್ಕಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ಆ ಕಡೆಯಿಂದ ಸೂರ್ಯ ಬರ್ತಾರೆ. ಸೂರ್ಯ ಬಂದ್ಬಿಟ್ಟು ಏ ಮೀನಾ ಮೀನಾ ಮೀನೇಶ್ವರಿ ಊಟಕ್ಕೆ ಕೊಡ್ಬರಮ್ಮ, ಏನು ಮಾಡಿದ್ಯಾ ಅಂತ ಕೇಳ್ತಾರೆ. ಈ ಕಡೆ ಬಂದ್ಬಿಟ್ಟು ಇವರು ಶಾಂತಿ, ಅಯ್ಯೋ ಏನೋ ನೀನು ಬಂದ ತಕ್ಷಣ ಊಟಕ್ಕೆ ಕೂತ್ಕೊತಾ ಇದೆಯಲ್ಲ, ಏನೋ ಈಗ ಮಾಡ್ತಾ ಇದೀಯಾ ಅಂತ ಕೇಳಿದಾಗ, ಏನು ಏನಮ್ಮ ನಿಂದು, ಏನು ಕಿರಿಕಿರಿ ನಿಂದು, ಏನು ಏನಾಯಿತು ಅಂತ ಕೇಳಿದಾಗ, ಅಲ್ಲ ಕಣೋ ಈ ಥರ ರೂಮ್ ಬಾಗ್ಲು ಹಾಕೊಂಡು ಹೋಗಿದೆಯಲ್ಲ ಅದನ್ನು ತೆಗಿಬೇಕು ಅಂತ ಗೊತ್ತಾಗಲ್ವಾ, ಈ ಥರ ಯಾರಾದರೂ ಬಾಗ್ಲು ಹಾಕೊಂಡು ಹೋಗ್ತಾರಾ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾರೆ. ಇನ್ನೇನು ಮಾಡೋಕ್ಕಾಗುತ್ತೆ, ನನ್ನ ರೂಮು ನಾನು ಬಾಗ್ಲು ಹಾಕೊಂಡು ಹೋಗಿದ್ದೀನಿ, ಏನಾಯ್ತು ಇವಾಗ, ಏನು ತೆಗಿಯಲ್ಲ ನೋಡಿ ಏನಿವಾಗ ಅಂತ ಹೇಳ್ತಾರೆ. ಈ ಕಡೆ ಮೀನಾ, ಏನ್ರಿ ನೀವು ಮತ್ತೆ ಜಗಾಡ್ತೀರಲ್ಲ, ಸುಮ್ಮನೆ ತೆಗೀರಿ ಆ ಬಾಗಿಲು ತೆಗೀರಿ, ನೀವು ಬಾಗಿಲು ಹಾಕೊಂಡು ನೀವು ಹೊರಗಡೆ ಹೋಗ್ಬಿಡ್ತೀರಾ, ನೀವು ಏನಾರು ಒಂದು ಮಾಡಿ ಹೋಗ್ತೀರಾ, ಅದರಿಂದ ನನಗೆ ಬೈತಾರೆ ಎಲ್ಲರೂ, ಅದರಿಂದ ಆ ಮಾತು ಕೇಳಿಸ್ಕೊಳಕ್ಕಾಗಲ್ಲ ನನಗೆ ಅಂತ ಹೇಳ್ಬಿಟ್ಟು ಈ ಕಡೆ ಮೀನಾ ಅಳೋಕೆ ಸ್ಟಾರ್ಟ್ ಮಾಡ್ತಾಳೆ. ಏನಾಯ್ತು ಮೀನಾ, ಏನು ತುಂಬ ಅತ್ತಂಗಾಗಿದೆ, ಏನಾಯಿತು, ಏನು ಪ್ರಾಬ್ಲಮ್, ಯಾರೇನಂದ್ರು ಅಂತ ಕೇಳ್ತಾರೆ ಸೂರ್ಯ. ಕೇಳಿದಾಗ ಅಯ್ಯೋ ರೀ ತುಂಬಾ ಏನು ಏನು ಅನ್ನೋ ಎಲ್ಲ ಥರ ಅಂತ ಇದ್ದಾರೆ, ಏನು ಮಾಡೋಕ್ಕಾಗಲ್ಲ, ನೀವು ಮಾಡ್ತೀರಾ ಅದನ್ನು ಅನಿಸ್ಕೊಳ್ಳೋಕೆ ನನಗಾಗಲ್ಲ, ಅವ್ರ ಮಾತು ಕೇಳಿಸ್ಕೊಳ್ಳೋಕ್ಕೂ ನನಗಾಗಲ್ಲ, ದಯವಿಟ್ಟು ಬಾಗಿಲು ತೆಗೀರಿ ಮೊದಲು ಅಂತ ಹೇಳಿದಾಗ, ಅಲ್ಲಮ್ಮ ಏನಾಯ್ತು ಹೇಳು ಅಂತ ಕೇಳ್ತಾ ಇರ್ಬೇಕಾದ್ರೆ ಆ ಕಡೆಯಿಂದ ರಂಗನಾಥ್ ಅವರು ಬರ್ತಾರೆ. ರಂಗನಾಥ್ ಬಂದ್ಬಿಟ್ಟು ನಿಂತ್ಕೊತಾರೆ. ಆವಾಗ ಇವ್ರು ಮೀನಾ ಹೇಳ್ತಾರೆ, ಮೀನಾ ಏನು ಹೇಳ್ತಾರೆ ಅಂದರೆ, ನನಗೆ ನನಗೆ ಅತ್ತೆ ಅತ್ತೆ ಅಂತ ಹೇಳಲ್ಲ, ಈ ಕಡೆ ನನಗೆ ಹೀಗೆ ಇದು ಮಾಡಿದ್ರು ಅಂದರೆ ನಿನ್ನ ಗಂಡನ ಪಕ್ಕದಲ್ಲೇ ಮಲ್ಕೋಬೇಕಾ ನೀನು, ರೂಮಲ್ಲೇ ಮಲ್ಕೋಬೇಕಾ ನೀನು, ಇಲ್ಲಾಂದರೆ ಆಗೋದೇ ಇಲ್ವಾ ನಿನಗೆ, ನಿದ್ದೆನೇ ಬರಲ್ವಾ ನಿನಗೆ, ಆ ಥರ ಎಲ್ಲ ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು ಅಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಓ ಹೀಗೆಲ್ಲ ಮಾಡ್ತಾರಾ ಅಂತ ಹೇಳ್ಬಿಟ್ಟು ರೂಮ್ ಹತ್ರ ಹೋಗಿ ಬಾಗಿಲು ಓಪನ್ ಮಾಡಿ, ಇಷ್ಟೆಲ್ಲ ಮಾಡ್ತಾರಲ್ವಾ, ಈ ರೂಮ್ ತಾನೇ ನಿಮಗೆ ಬೇಕಿರೋದು, ರೂಮ್ ತಗೋ, ಆದರೆ ಯಾಕೆ ಯಾಕಮ್ಮ ನೀನು ಹೀಗೆ ಮಾಡ್ತೀಯಾ, ಒಬ್ಬ ಸೊಸೆಗೆ ಹಾಗೆ ಎಲ್ಲ ಮೂರು ಜನ ಸೊಸೆಯರಿದ್ದಾರೆ, ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋಬೇಕಲ್ವ, ಎಲ್ಲರನ್ನೂ ಸಮನಾಗಿ ನೋಡ್ಕೋಬೇಕಲ್ವ, ನೀನು ಯಾಕೆ ಹೀಗೆ ಮಾಡ್ತೀಯಾ, ಒಬ್ಬರ ಸೊಸೆ ನೋಡಿದ್ರೆ ತಲೆ ಮೇಲೆ ಇಟ್ಕೊಂಡು ಮೆರೆಸ್ತೀಯಾ, ಒಬ್ಬರ ಸೊಸೆನ ಇನ್ನೂ ತಲೆ ಮೇಲೆ ಇಟ್ಕೊತೀಯ, ಶ್ರೀಮಂತರು ಅಂತ ಹಾಗೆ ಮಾಡ್ತೀಯ, ಇವಳು ಮಾತ್ರ ಯಾವಾಗಲೂ ನಿನ್ನ ಮಾತು ಹೇಳಿರೋದೆಲ್ಲ ಕೇಳ್ತಾಳೆ, ಎಲ್ಲ ಥರನೂ ಮಾಡ್ತಾಳೆ, ಅವ್ರು ಅವ್ರು ನೋಡಿದ್ರೆ ಒಬ್ಬ ಸೊಸೆಗೆ ಮಲೇಷಿಯಾ ಸೊಸೆಗೆ ಪೂರಿ ಅಂದರೆ ಆಗಲ್ಲ, ಎಣ್ಣೆ ಅದು ಇದು ಅಂತ ಹೇಳ್ತಾಳೆ, ಈಗ ಇವಳಿಗೆ ದೋಸೆ ಆಗಲ್ಲ, ಎಲ್ಲನೂ ಕೇಳ್ಬಿಟ್ಟು ಎಲ್ಲರಿಗೂ ಒಂದೊಂದು ಮಾಡಿಕೊಡೋದು ಮಾಡಿಕೊಟ್ಟು ಇಷ್ಟೆಲ್ಲ ಮಾಡಿಸ್ಕೋಬೇಕಲ್ವ ನಿನ್ನ ಕಡೆ, ಇಷ್ಟೆಲ್ಲ ಅನಿಸ್ಕೋಬೇಕು, ಪಾಪ ಅವಳಿಗೆ ಏನಮ್ಮ ನೀನು ಇದು ಮಾಡಿದಾಳೆ ಅವಳು ನಿನಗೆ, ಯಾಕೆ ಹೀಗೆ ಮಾಡ್ತೀಯಾ, ಚೆನ್ನಾಗಿ ನೋಡ್ಕೊಳಕ್ಕಾಗಲ್ವಾ ಅಂತ ಹೇಳ್ಬಿಟ್ಟು ಈ ಕಡೆ ಸೂರ್ಯ ಬೈತಾ ಇರ್ತಾರೆ. ಆವಾಗ ಏನಾಗುತ್ತೆ ಅಂದರೆ, ಅಯ್ಯೋ ಹೋಗ್ಲಿ ಬಿಡ್ರಿ, ಏನು ಮಾಡೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಇವರು ಇದು ಮಾಡಿದಾಗ ರಂಗನಾಥ್ ಅವ್ರಿಗೂ ತುಂಬ ಕೋಪ ಬರುತ್ತೆ, ಏನು ಹೀಗೆಲ್ಲ ಮಾತಾಡ್ತಾಳೆ ಇವಳು ಅಂತ ಹೇಳ್ಬಿಟ್ಟು. ಹಾಗೆ ಈ ಕಡೆ ಅವ್ರಿಗೆ ಯಾರೂ ಇಲ್ಲ ಅಂತ ಅಂದ್ಕೊಂಡಿದ್ಯಾ ನೀನು, ನಾನಿರೋ ತನಕ ಅವಳ ಗಂಡ ಅನ್ನಿಸ್ಕೊಂಡಿರೋ ನಾನಿರೋ ತನಕ ನೀನು ಏನು ಮಾಡೋಕ್ಕಾಗಲ್ಲ ಅವಳಿಗೆ, ಸುಮ್ಮನೆ ಅವಳು ಪಾಪ ತಂದೆ ಇಲ್ಲ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ತೊಂದರೆ ಕೊಡೋಕೆ ನೋಡಿದ್ರೆ ಸರಿ ಇರಲ್ಲ, ಕೈ ಕಾಲು ಮುರಿದು ಕೈ ಕೊಟ್ಬಿಡ್ತೀನಿ ನಿನಗೆ ಅಂತ ಹೇಳ್ಬಿಟ್ಟು ಬೈತಾನೆ ಈ ಕಡೆ ಸೂರ್ಯ. ಬೈದಾಗ ಏನಾಗುತ್ತೆ ಅಂದರೆ ಮತ್ತೆ ಈ ಕಡೆ ಮೀನಾನು ಅಳ್ತಾನೆ ಇರ್ತಾಳೆ. ಹಾಗೆ ಸೂರ್ಯ ಅವರ ಅವ್ರ ಅಪ್ಪ ಅಂದರೆ ಮಾವನ ಯಾವಾಗ ಅಪ್ಪ ಅಂತ ಅಂದ್ಕೊಂಡ್ಲು ಆವಾಗ ನಿನ್ನ ಅಮ್ಮ ಅಂತ ಅಂದ್ಕೊಂಡ್ಬಿಟ್ಟು ಎಷ್ಟು ಚೆನ್ನಾಗಿ ನೋಡ್ಕೊತಾಳೆ, ನೀನು ನಿನ್ಗೆ ಯಾಕೆ ಇಷ್ಟು ಗೌರವ ಕೊಡ್ತಾಳೆ ಗೊತ್ತಾ ಅವಳು, ಅವಳು ಎಷ್ಟು ಸ್ಟ್ರಾಂಗ್ ಇದ್ದಾಳೆ ಅಂತ ನಿನಗೆ ಗೊತ್ತಿಲ್ಲ. ಯಾರು ಏನೇ ತಪ್ಪು ಮಾಡಿದ್ರು ಮಂಜ ತುಂಬ ಕುಡಿದು ಬಂದಾಗ ಹೇಗೆ ಬಡದ್ಲು ಅಂತ ನಿನಗೆ ಗೊತ್ತಾ? ಹಾಗೆ ಯಾರು ತಪ್ಪು ಮಾಡಿದ್ರೆ ಯಾರು ಅವ್ರನ್ನ ಸರಿಯಾಗಿ ಬೆಂಡತ್ತಾಳೆ ಗೊತ್ತಲ್ವಾ ನಿನಗೆ? ಮೊನ್ನೆ Shruthi ಇದು ಆದಾಗ ಹೇಗೆ ಬಡದ್ಲು ಅಂತ ನಿನಗೆ ಗೊತ್ತಿಲ್ವಾ? ಅಂದರೆ ನಿನ್ಗೆ ಯಾಕೆ ಸುಮ್ಮನೆ ಬಿಡ್ತಾಳೆ ಅಂತ ನೀನು ಅರ್ಥ ಮಾಡ್ಕೊಮ್ಮ. ನಿನ್ನ ಮೇಲಿರೋ ಗೌರವಕ್ಕೆ ಅವಳು ನಿನ್ನನ್ನು ಅಷ್ಟು ನೀನು ಏನೇ ಮಾಡಿದ್ರು ಏನೇ ತೊಂದರೆ ಕೊಟ್ಟರು ಸುಮ್ಮನಿದ್ದಾಳೆ. ಹಾಗಂತ ಅದನ್ನು ಅಡ್ವರ್ಟೈಸ್ ತೊಗೊಂಡು ನೀನು ತುಂಬಾ ತೊಕ್ಕೆ ತೊಂದರೆ ಕೊಡ್ತಾ ಇದೀಯ ಅವಳಿಗೆ, ಹುಷಾರಾಗಿರು, ನಾನಿದ್ದೀನಿ, ನಾನಿರೋ ತನಕ ನೀನು ಅವಳನ್ನ ಏನು ಮಾಡಂಗ ಮಾಡೋಕ್ಕಾಗಲ್ಲ. ಹಾಗೇನಾರು ಒಂದು ವೇಳೆ ಹಾಗೇನಾರು ಮಾಡಿದ್ರೆ ನೋಡಮ್ಮ, ನಾ ಇನ್ನೊಬ್ರು ಯಾರಾದ್ರೂ ಆಗಿದ್ರೆ ನಾಲ್ಗೆ ಶೀಲ್ ಕೈಲಿ ಕೊಡ್ತಿದ್ರು ಅಂತ ಹೇಳ್ಬಿಟ್ಟು ಬೈತಾ ಇರ್ತಾರೆ. ಹಾಗೆ ಈ ಕಡೆ ಇವರು ಸರಿ ಆಯ್ತು ಅಂತ ಹೇಳ್ಬಿಟ್ಟು ಬಾಗಿಲು ತೆಗ್ದು ಇದು ಮಾಡ್ತಾರೆ. ಈ ಕಡೆ ಇವ್ರು ಬರ್ತಾರೆ, ರಂಗನಾಥ್ ಅವ್ರಿಗೂ ಬಂದ್ಬಿಟ್ಟು ಶಾಂತಿ ಬಾ ನಿನ್ನ ಜೊತೆ ಮಾತಾಡಬೇಕು ನಾನು ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಆ ಕಡೆ ಕರ್ಕೊಂಡೋಗಿ, ಏನೇ ಶಾಂತಿ ನೀನು ಇಷ್ಟೊಂದು ಕೆಟ್ಟವಳಾಗ್ತೀಯ, ಇಷ್ಟೊಂದು ಕೀಳು ಮಟ್ಟಕ್ಕೆ ಇಳಿತೀಯ ಅಂತ ಗೊತ್ತಿರಲಿಲ್ಲ ಕಣೆ, ಯಾಕೆ ಹೀಗೆ ಆಡ್ತಾ ಇದೀಯ ನೀನು? ಎಲ್ಲ ಸೊಸೆದರು ಒಂದೇ ಅಲ್ವಾ, ಎಲ್ಲ ಮಕ್ಕಳು ಒಟ್ಟಿಗೆ ಇರೋಕ್ಕೆ ಅಂತ ನೀನು ಬಯಸ್ತೀಯ, ಆದರೆ ಎಲ್ಲ ಸೊಸೆದರು ಒಂದೇ ಒಂದೇ ಕಡೆ ಇರಬೇಕು, ಒಂದೇ ರೀತಿ ಚೆನ್ನಾಗಿ ನೋಡ್ಕೋಬೇಕು ಅಂತ ನಿನಗೆ ಗೊತ್ತಾಗಲ್ವಾ? ಅದೇ ರೂಮಿನ ಸಂಬಂಧ ಇಷ್ಟೊಂದು ಕಿತ್ತಾಡೋದ, ಈ ಥರ ಆಗೋದಾ, ನೀನು ಇಷ್ಟೊಂದು ಕೀಳು ಮಟ್ಟದಲ್ಲಿ ಮಾತಾಡೋದಾ? ಪಾಪ ಆ ಹುಡುಗಿ ಏನೇ ಮಾಡಿರೋದು ನಿನಗೆ, ಎಷ್ಟೊಂದೆಲ್ಲ ನೀನು ಹೇಳಿರೋದೆಲ್ಲ ಕೇಳ್ತಾಳೆ, ನೀನು ಮಾಡು ಅಂದಿರೋದೆಲ್ಲನೂ ಮಾಡ್ತಾಳೆ, ಆದರೂ ನೀನು ಅವಳಿಗೆ ಯಾಕೆ ಹೀಗೆ ಮಾಡ್ತಾ ಇದೀಯಾ, ಪಾಪ ಆ ಮಗು ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಬೈತಾ ಇರ್ತಾರೆ. ಏನ್ರಿ ನೀವು ನನಗೆ ಬೈತೀರಾ, ನಾನೇನು ಮಾಡಿದೆ, ನಾನು ಮನೆ ಒಳ್ಳೇದಕ್ಕೆ ತಾನೇ ಹಾಗೆಲ್ಲ ಮಾಡಿರೋದು ಅಂತ ಈ ಕಡೆ ಶಾಂತಿ ಕೂಡ ಹೇಳ್ತಾರೆ. ಏನೇ ಮನೆ ಒಳ್ಳೇದು, ಈ ಥರ ಮಾಡಿದ್ರೆ ಮನೆಗೆ ಒಳ್ಳೇದಾಗುತ್ತಾ? ಈ ಖಂಡಿತವಾಗ್ಲೂ ಇದು ಮನೆಗೆ ಒಳ್ಳೇದಾಗಲ್ಲ, ಎಲ್ಲರೂ ಮನೆ ಎಲ್ಲ ಒಡೆದು ಚೂರು ಚೂರಾಗುತ್ತೆ ಕಣೆ, ಈ ಥರ ಮಾಡಬಾರ್ದು ಕಣೆ, ನಿನ್ಗೇನು ಇವಾಗ ರೂಮ್ ತಾನೇ ಬೇಕಿರೋದು ಅಂತ ಹೇಳ್ತಾರೆ. ಈ ಕಡೆ ಶಾಂತಿ ಅವರು ಹ್ಞೂ ರೀ, ಪಾಪ Shruthi ಇದು ಇವಳಲ್ವಾ, ಶ್ರೀಮಂತರ ಮನೆಯಿಂದ ಬಂದವಳು, ಪಾಪ ಅವಳಿಗೆ ಹೇಗೆ ಹೊರಗೆ ಮನ್ಗಿಸೋಕ್ಕಾಗುತ್ತೆ, ಅವಳಿಗೆ ಅಂತ ರೂಮ್ ಬೇಡವಾ ಅಂತ ಹೇಳಿದಾಗ ಸರಿ ಆಯಿತು, ಇದಕ್ಕೇನಾದ್ರು ಒಂದು ವ್ಯವಸ್ಥೆ ಮಾಡೋಣ, ಆದರೆ ಈ ಥರ ಎಲ್ಲ ಮಾತಾಡಬೇಡ ಕಣೆ, ಪಾಪ ಅವಳು ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಓ ಹಾಗಾದರೆ ನೀವು ಏನಾದ್ರು ಒಂದು ವ್ಯವಸ್ಥೆ ಮಾಡ್ತೀರಲ್ವಾ ಅಂತ ಹೇಳ್ಬಿಟ್ಟು ಇವಳು ಇದು ಮಾಡ್ತಾಳೆ. ಹಾಗೆ ಈ ಕಡೆ ಈ ಕಡೆ ರಂಗನಾಥ್ ಅವರು ತುಂಬಾ ಬೈತಾರೆ. ಬೈದಾಗ ಸರಿ ಆಯಿತು ಬಿಡ್ರಿ, ಏನಾದ್ರು ಮಾಡ್ರಿ ಅಂತ ಹೇಳ್ಬಿಟ್ಟು ಇವಳು ಸುಮ್ಮನಾಗಿ ಇದು ಮಾಡ್ತಾಳೆ. ಆ ಕಡೆ ಎಲ್ಲರೂ ಬನ್ನಿ ಇಲ್ಲಿ ಒಂದು ಇದು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲರನ್ನೂ ಕರೆದಿಟ್ಟು ಹೇಳ್ತಾ ಇರ್ತಾರೆ. ಏನಾಯ್ತಪ್ಪ ಏನಾಯಿತು ಅಂತ ಕೇಳಿದಾಗ, ಅಲ್ಲ ಕಣೋ ನೀವೆಲ್ಲ ಇಷ್ಟೆಲ್ಲ ಕಿತ್ತಾಡ್ತಿರಲ್ಲ, ನಾನೇನೋ ಒಂದು ಪ್ಲ್ಯಾನ್ ಮಾಡಿದ್ದೀನಿ ಅಂತ ಹೇಳಿದಾಗ, ಯಾಕೋ ಸೂರ್ಯ ನೀನು ಇಷ್ಟೊಂದು ಕಿತ್ತಾಡಬಾರ್ದಿತ್ತು, ಮನೋಜ ನೀನು ಹೀಗೆ ಆಡಬಾರ್ದಿತ್ತು, ರೂಮ್ಗೋಸ್ಕರ ಹೀಗೆಲ್ಲ ಮಾಡ್ತಾರಾ ಅಂತ ಕೇಳಿದಾಗ ಈ ಕಡೆ ಸೂರ್ಯ, ಏನಪ್ಪ ನೀನು ಹಾಗಂತೀರಾ, ನನ್ನ ರೂಮೇ ಬೇಕಿತ್ತ ಇವ್ರಿಗೆ, ಬೇರೆ ಅವ್ನ ರೂಮ್ ಕೊಟ್ಟರೆ ಆಗ್ತಿರ್ಲಿಲ್ವಾ, ಆ ಪೆಂಗ ಇದಾನಲ್ಲ ಪೆಂಗನ ರೂಮ್ ಕೊಟ್ಟರೆ ಆಗ್ತಾ ಇರ್ಲಿಲ್ವಾ ಅಂತ ಹೇಳ್ಬಿಟ್ಟು ಬೈತಾರೆ.
ಹಾಗೆ ಅಲ್ಲ ಕಣೋ, ನಿನ್ನ ರೂಮ್ ಕೊಟ್ಟರೆ ಏನಾಯ್ತು ಇವಾಗ, ಯಾರ್ದೋ ಒಂದು ರೂಮು ಪಾಪ ಹೊಸ್ದಾಗಿ ಬಂದಿದ್ದಾರೆ ಇರಲಿ ಅಂತ ಬಿಡೋಕ್ಕಾಗಲ್ವಾ, ಒಂದೆರಡು ದಿನ ಆದರೆ ಏನಾಗುತ್ತೆ, ಹಾಗೆಲ್ಲ ಇದು ಮಾಡಬಾರ್ದಿತ್ತು ಅಂದಾಗ ಈ ಕಡೆ ಮನೋಜ್ ಸುಮ್ಮನೆ ಕಾಲ್ ಮೇಲೆ ಕಾಲು ಹಾಕೊಂಡು ಕೂತ್ಕೊಂಡಿರ್ತಾನೆ. ಅಯ್ಯೋ ಪೆಂಗೆ ಪೆಂಗೆ ಅಂತ ಕರೆಯೋದಕ್ಕೂ ನಿನಗೂ ಸರಿಯಾಗಿದೆ ನೋಡು ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇರ್ತಾನೆ. ಅಯ್ಯೋ ಸುಮ್ಮನಿರಪ್ಪ, ಎರಡು ದಿನಕ್ಕೊಂದ್ಸತಿ ಕೆಲಸ ಮಾಡಿಬಿಟ್ಟು ನೀನು ಮಾತಾಡಿದ್ರೆ ಎಲ್ಲ ಚೆನ್ನಾಗಿರುತ್ತೆ, ನಾವು ದಿನಾ ಮುಂಜೆ ಬೆಳಿಗ್ಗೆ ಬೆಳಿಗ್ಗೆ ಎದ್ಬಿಟ್ಟು ಕೆಲ್ಸಕ್ಕೆ ಹೋಗ್ತಾ ಇರ್ತೀವಿ, ಗೊತ್ತಾಗಲ್ವಾ ಏನು ನೀನೇನು ದುಡ್ಡು ತಂದು ಹಾಕೋದು ಅಷ್ಟರಲ್ಲೇ ಇದೆ, ತಿಂಗಳ ತಿಂಗಳ ಕೊಡ್ತಾ ಇಲ್ವಾ ನಾವು ಅಂತ ಹೇಳ್ಬಿಟ್ಟು ಈ ಕಡೆ ಮನೋಜ್ ಹೇಳಿದಾಗ ಈ ಕಡೆ ಮೀನಾಗೂ ತುಂಬ ಕೋಪ ಬರುತ್ತೆ. ಏನು ಏನ್ರಿ ಕೊಡೋದು ನೀವು, ನಿಮ್ಮ ಬೇರೆ ಯಾರ್ದೋ ಆ ಥರ ಪಾರ್ಕಲ್ಲಿ ಕುತ್ಕೊಂಡ್ಬಿಟ್ಟು ಹರಟೆ ಹೊಡೆಯೋ ಥರ ಅಲ್ಲ, ನನ್ನ ಗಂಡ ದಿನಾನೂ ದಿನ ಕೆಲಸ ಮಾಡಿಬಿಟ್ಟು ಕಷ್ಟಪಟ್ಟು ದುಡ್ಡು ತಂದಾಕ್ತಾರೆ ಅಂತ ಹೇಳಿದಾಗ ಈ ಕಡೆ ಮನೋಜ ಏನು ಅನ್ಕೊಂತಾನೆ ಅಂದರೆ, ಎಲ್ಲ ಬಿಟ್ಟು ನನ್ನ ಬುಡಕ್ಕೆ ಬರುತ್ತಿದ್ದು ಅಂತ ಹೇಳ್ಬಿಟ್ಟು ಸುಮ್ಮನಾಗ್ತಾನೆ. ಆವಾಗ ಹಾಂ ಕಿತ್ತಾಡಿ ಕಿತ್ತಾಡಿ ಅಂತ ಹೇಳ್ಬಿಟ್ಟು ಈ ಕಡೆ ಇವರು ರಂಗನಾಥ್ ಅವರು ಮತ್ತೆ ಹೇಳ್ತಾರೆ, ಈ ಮತ್ತೆ ಕಿತ್ತಾಡೋಕೆ ಸ್ಟಾರ್ಟ್ ಮಾಡಿದ್ರೆ ಕಿತ್ತಾಡಿ ಕಿತ್ತಾಡಿ, ಯಾರು ಉಳಿತಾರೋ ಅವ್ರಿಗೆ ಹೇಳ್ತೀನಿ ನಾನು ಲಾಸ್ಟಲ್ಲಿ ಏನಾಗುತ್ತೋ ನೋಡೋಣ, ಮತ್ತೆ ಇನ್ನೊಂದ್ಸತಿ ಈ ಥರ ಇದ್ರಲ್ಲಿ ಯಾಕೆ ಬದುಕಿದ್ನೋ ಏನೋ ನಾನು, ಇನ್ನೊಂದ್ಸತಿ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟು ಹೋದ್ರೇ ಚೆನ್ನಾಗಿರುತ್ತೆ ಅಂತ ಹೇಳಿದಾಗ, ಅಯ್ಯೋ ಯಾಕ್ರಿ ನೀವು ಹಾಗಂತೀರಾ, ಸಮಾಧಾನದಿಂದ ಕೂತ್ಕೊಳ್ಳಿ, ಇಲ್ಲ ಅವರೆಲ್ಲ ಕಿತ್ತಾಡಲ್ಲ, ಸುಮ್ಮನೆ ಸುಮ್ಮನೆ ಕೂತ್ಕೊಳ್ರಿ, ಸಮಾಧಾನದಿಂದ ಕೂತ್ಕೊಳ್ರಿ ಅಂತ ಹೇಳ್ಬಿಟ್ಟು ಶಾಂತಿ ಕೂಡಿಸ್ತಾರೆ ಅವ್ರನ್ನ. ಆವಾಗ ಈ ಕಡೆ ಅಲ್ಲ ಕಣ್ರಪ್ಪ, ಇವಾಗ ರೂಮ್ಗೋಸ್ಕರ ಕಿತ್ತಾಡಬೇಡಿ, ನಾನು ರೂಮ್ನ ಬಿಟ್ಕೊಡ್ತೀನಿ, ನನ್ನ ರೂಮಲ್ಲಿ ರವಿ Shruthi ಮಲ್ಕೊಳ್ಳಿ, ನಿನ್ನ ರೂಮಲ್ಲಿ ನೀನು ಮಲ್ಕೋ, ಅವ್ನ ರೂಮಲ್ಲಿ ಅವ್ನು ಮಲ್ಕೊತಾನೆ, ಯಾರು ಕಿತ್ತಾಡಬೇಡ್ರಿ ಅಂತ ಹೇಳ್ಬಿಟ್ಟು ಈ ಕಡೆ ಸು ರಂಗನಾಥ್ ಅವರು ಹೇಳ್ತಾರೆ. ಅಯ್ಯೋ ಅಪ್ಪ ಬೇಡಪ್ಪ, ನಿನಗೆ ಹುಷಾರಿಲ್ಲ ಮೊದಲೇನೆ, ಈ ನಿನ್ಗೆ ಆಗಲ್ಲ, ಮೊದಲೇ ಕೆಳಗಡೆ ಮಲ್ಕೊಂಡ್ರೆ ಆಗಲ್ಲ, ಇಲ್ಲಪ್ಪ ನೀವು ಅಲ್ಲೇ ಮಲ್ಕೊಳ್ಳಿ ಅಂತ ಹೇಳ್ತಾರೆ. ಇಲ್ಲ ಕಣಪ್ಪ, ನಿಮ್ಮದು ರೂಮಲ್ಲಿ ನೀವೇ ಮಲ್ಕೊಳ್ಳಿ, ಆವಾಗ ಎಲ್ಲರಿಗೂ ಕಿತ್ತಾಡೋಕ್ಕಾಗಲ್ಲ, ಟೈಮ್ ಇದು ಆಗಂಗಿಲ್ಲ, ಎಲ್ಲರೂ ಚೆನ್ನಾಗಿರೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಅವ್ರ ರೂಮ್ನ ಬಿಟ್ಕೊಡ್ತಾರೆ. ಯಾರೇನು ಹೇಳಿದ್ರು ಕೇಳಲ್ಲ, ಇಲ್ಲ ನಾನು ರೂಮ್ನ ಬಿಟ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬಿಟ್ಕೊಡ್ತಾರೆ. ಹಾಗೆ ಈ ಕಡೆ ಏನಾಗುತ್ತೆ ಅಂದರೆ ಸೂರ್ಯ ಅವರು ಒಳಗಡೆ ಹೋಗಿ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ, ಅಲ್ಲ ಕಣೆ ಅಪ್ಪಂಗೆ ಈ ಥರ ರೂಮ್ ಬಿಟ್ಕೊಡೋ ಥರ ಆಯ್ತಲ್ಲ ಪಾಪ ಅಲ್ವಾ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿದಾಗ ಪೆಂಗಿನಿಂದ ಹಿಂಗಾಯ್ತು ನೋಡು ಅಂತ. ಅಲ್ಲ ಅಲ್ಲ ರೀ, ನಿಮ್ಮಿಂದಾನೇ ಹೀಗಾಗಿರೋದು, ನೀವು ಆ ಥರ ಮಾಡಬಾರ್ದಿತ್ತಲ್ವಾ ಅಂತ ಈ ಕಡೆ ಮೀನಾನು ಹೇಳ್ತಾಳೆ. ಅಯ್ಯೋ ನಾನೇನಮ್ಮ ಮಾಡಿದೆ ಅಂತ ಹೇಳಿದಾಗ, ನೀವು ತಾನೇ ಕಿತ್ತಾಡಿರೋದು, ಕಿತ್ತಾಡ್ಬಿಟ್ಟು ಈ ಥರ ಮಾಡಿದಾಗೆ ತಾನೇ ಮಾ ಪಾಪ ಮಾವ ಹೊರಗೆ ಹಾಲಲ್ಲಿ ಮಲ್ಕೊಳ್ಳೋ ಹಾಗಾಗಿರೋದು ಅಂತ ಹೇಳ್ಬಿಟ್ಟು ಇವಳು ಕೂಡ ಮೀನಾ ಹೇಳ್ತಾಳೆ. ಹೌದಲ್ವಾ, ಹೋಗ್ಲಿ ಬಿಡು, ಹಾಗೆಲ್ಲ ಬಿಟ್ಕೊಡ್ತಾ ಇದ್ರೆ ಎಲ್ಲರೂ ಕಿತ್ಕೊಂಡ್ಬಿಡ್ತಾರೆ ಕಣೆ, ಹಾಗೆಲ್ಲ ಮಾಡಬಾರ್ದು, ನೀನು ನೀನು ಚೆನ್ನಾಗಿರ್ಬೇಕಲ್ವಾ, ಅದಕ್ಕೆ ಅಂತ ಹೀಗೆ ಮಾಡಿದೆ ನಾನು ಅಂತ ಹೇಳ್ತಾರೆ. ಅಯ್ಯೋ ಏನೋ ಒಂದು ಪಾಪ ಇವಾಗ ಮಾವ ನೋಡಿ ಕೆಳಗಡೆ ಮಲ್ಕೊಳ್ಳೋಗಾಯ್ತು ಅಂತ ಹೇಳ್ಬಿಟ್ಟು, ಹಾಗೆಲ್ಲ ಆಗಲ್ಲ ಬಿಡಮ್ಮ, ಇವಾಗ ನಮ್ಮ ಬೆಡ್ನ ಕೊ ನಮ್ಮದು ಬೆಡ್ನ ಕೊಟ್ಬಿಡೋಣ, ಇದೆಲ್ಲ ಕಾಟನ್ನ ಎಲ್ಲ ಹೊರಗಡೆ ಹಾಕೋಣ, ಪಾಪ ಅದ್ರಲ್ಲಿ ಮೇಲೆ ಮಲ್ಕೊಳ್ಳಿ ಬಿಡು ಅಂತ ಹೇಳಿದಾಗ ಕಾಟನ್ನ ಹೊರಗಡೆ ತಂದು ಹಾಕಕ್ಕೆ ಅಂತ, ಏ ಪೆಂಗೆ ಬಾರೋ ಬಾರೋ ಹೊರಗಡೆ ಬಾರೋ, ಇಲ್ಲಿ ಒಳಗಡೆ ಬಾ ಅಂತ ಹೇಳಿದಾಗ, ಏನೋ ನಿಮಗೆ ಪೆಂಗೆ ಪೆಂಗೆ ಅಂತ ಡೈಲಿ ಹೇಳ್ದೇ ಇದ್ರೆ ನಿಮ್ಗೆ ಸಮಾಧಾನನೇ ಆಗಲ್ವಾ ಅಂತ ಹೇಳ್ಬಿಟ್ಟು ಇವರು ಮನೋಜ ಒಳಗಡೆ ಹೋಗ್ತಾರೆ. ಏನು ಏನು ಹೇಳೋ ಅಂತ ಹೇಳಿದಾಗ, ಅಲ್ಲ ಕಣೋ ಈ ಕಾಟ್ ಇಟ್ಕೊಳ್ಳೋ ಹೊರಗಡೆ ಹಾಕೋಣ ಅಪ್ಪಂಗೆ ಮಲ್ಕೊಳ್ಳೋಕೆ ಅಂತ ಹೇಳಿದಾಗ, ಅಯ್ಯೋ ಇದನ್ನ ಇದನ್ನ ಎತ್ತಕ್ಕಾಗಲ್ಲಪ್ಪ ನನಗೆ, ನನ್ನಿಂದ ಆಗಲ್ಲ ಅಂತ ಹೇಳಿದಾಗ, ಅಯ್ಯೋ ಎತ್ತೋ ನಿನ್ನಿಂದ ಏನಾಗಲ್ಲ ಎತ್ತು ಅಂತ ಹೇಳ್ಬಿಟ್ಟು ತಂದು ಹೊರಗಡೆ ಹಾಕ್ತಾರೆ. ಯಾಕಪ್ಪ ಯಾಕಪ್ಪ ಈ ಹೊರಗಡೆ ತಂದು ಹಾಕ್ತಾ ಇದ್ದೀರಾ ಅಂತ ಹೇಳಿದಾಗ ಈ ಕಡೆ ಮೀನಾ ಮೀನಾ ಮತ್ತು ಸೂರ್ಯ ಅವರು, ಅಯ್ಯೋ ನಿಮಗೆ ಆಗಲ್ಲ ಅಲ್ವಾ ಮಾವ, ತುಂಬ ವಯಸ್ಸಾಗಿದೆ, ಕೆಳಗಡೆ ಮಲ್ಕೊಳಕ್ಕಾಗಲ್ಲ, ತುಂಬ ಚಳಿ ಬೇರೆ ಇರುತ್ತೆ, ಅದಕ್ಕೆ ಬೆಡ್ ಮೇಲೆ ಮಲ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇದನ್ನ ಇಲ್ಲಿ ಹಾಕ್ತಾ ಇದ್ದೀವಿ, ನಾವು ಅಲ್ಲೇ ಕೆಳಗಡೆ ಮಲ್ಕೊತೀವಿ ಅಂತ ಹೇಳ್ಬಿಟ್ಟು ಇವ್ರಿಗೆ ಬೆಡ್ ಕೊಡ್ತಾರೆ. ಹಾಗೆ ಎಲ್ಲರೂ ಸರಿ ಆಯಿತು, ಒಳ್ಳೇದಾಯಿತು ಅಂತ ಇವಳು ಶಾಂತಿ ಕೂಡ ಹೌದು ರೀ, ನನಗೆ ಸೊಂಟ ಕೂತ್ರೆ ಎದ್ದೇಳೋಕ್ಕಾಗಲ್ಲ, ಒಳ್ಳೇದಾಯಿತು ಬಿಡಿ ಅಂತ ಹೇಳ್ಬಿಟ್ಟು ಇವಳು ಕೂಡ ಇದು ಮಾಡ್ತಾಳೆ. ಹಾಗೆ ಈ ಕಡೆ ಏನಾಗುತ್ತೆ ಅಂದರೆ ಎಲ್ಲರೂ ಸೇರಿ ಮಾತಾಡ್ತಾ ಇರ್ತಾರೆ. ಇಷ್ಟ ಅಂದರೆ ಈ ಕಡೆ ಇವರು ಶಾಂತಿ ಅವರು ಕಾಫಿ ಮಾಡಿಕೊಂಡು Shruthi ಗೆ ಕೊಡೋಕೆ ಹೋಗ್ತಾರೆ. ಎಲ್ಲಿಗೆ ಹೋಗ್ತಾ ಇದೆಯಾ ಅಂತ ಹೇಳಿದಾಗ Shruthi ಮತ್ತು ರವಿಗೆ ಕಾಫಿ ಕೊಡೋಕೆ ಹೋಗ್ತಾ ಇದ್ದೀನಿ ರೀ ಅಂತ ಹೇಳ್ತಾರೆ. ಆವಾಗ Shruthi ಮತ್ತು ಮನೋ ರವಿ ಏನು ಮಾಡ್ತಾ ಇರ್ತಾರೆ ಅಂದರೆ ಹೊರಗಡೆ ಹೋಗ್ಬಿಟ್ಟು ಅವಳದೇ ಅವಳು ಟೆಂಟ್ ಹಾಕಿರ್ತಾಳೆ ಪಾಪ, ಚಿಕ್ಕದಾಗೆ ಟೆಂಟ್ ಹಾಕ್ಬಿಟ್ಟು ರವಿಗೆ ಸರ್ಪ್ರೈಸ್ ಕೊಟ್ಟು ಇದು ಮಾಡ್ತಾ ಇರ್ತಾರೆ. ಅಲ್ಲೇ ಮಲ್ಕೊಂಡಿರ್ತಾರೆ ಅವರು. ಈ ಕಡೆ ಅದನ್ನ ನೋಡಿ ಮನೋಜ ಅಯ್ಯೋ ಯಾರೋ ಕಳ್ಳರು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಅದು ನೋಡಿ ಶಾಕ್ ಆಗಿ ಕಳ್ಳರು ಬಂದಿದ್ದಾರೆ ಯಾರು ಅಂತ ಹೇಳಿ ಮನೆಯವರೆಲ್ಲ ಕಡೆ ಕರಿಯೋಕೆ ಅಂತ ಬರ್ತಾನೆ. ಕರಿಯಕ್ಕೆ ಬಂದಾಗ ಎಲ್ ಏನಾಯ್ತು ಏನಾಯ್ತು ಅಂತ ಕೇಳಿದಾಗ ಈ ಕಡೆ ಅಯ್ಯೋ ಯಾರೋ ಕಳ್ಳರು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇರ್ತಾರೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಇನ್ನೇನಾಗುತ್ತೆ ಅಂತ ನೋಡೋಣ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.